ಸಂತುಷ್ಟ ಸತತಂ ಯೋಗಿ ಯತಾತ್ಮ ದೃಢ ನಿಶ್ಚಯಃ ಮಯ್ಯರ್ಪಿತ ಮನೋಬುದ್ಧಿ ಯೋ ಮದ್ಭಕ್ತ ಸಮೇ ಪ್ರಿಯಃ. ಸಂತುಷ್ಟಃ ತೃಪ್ತನಾದ, ಸತತಂ ಯಾವಾಗಲೂ, ಯೋಗಿ ಭಕ್ತಿಯಲ್ಲಿ ನಿರತನಾದ, ಯತ್ ಆತ್ಮ ಆತ್ಮ ಸಂಯಮವಾದ, ದೃಢ ನಿಶ್ಚಯ ದೃಢ ನಿರ್ಧಾರವುಳ್ಳ, ಮಯಿ ನನ್ನಲ್ಲಿ, ಅರ್ಪಿತ ತೊಡಗಿಸಿದ, ಮನ ಮನಸ್ಸು, ಬುದ್ಧಿ ಮತ್ತು ಬುದ್ಧಿಯುಳ್ಳ, ಯಹ ಯಾವ, ಮದ್ಭಕ್ತ ನನ್ನ ಭಕ್ತನು, ಸಂ ಅವನು, ಮೇ ನನಗೆ, ಪ್ರಿಯ ಪ್ರಿಯನು. ಅಂದರೆ ಅರ್ಜುನ ಈ ಭಕ್ತಿಯೋಗದ 14ನೇ ಶ್ಲೋಕದಲ್ಲಿ ಭಕ್ತರ ಲಕ್ಷಣಗಳನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಅದ್ವಿಷ್ಟೇ ಸರ್ವಭೂತಾನಾಂ ಅನ್ನುವಂಥದ್ದನ್ನು ಹೇಳಿದ. ಇಲ್ಲಿ ಸಂತುಷ್ಟಂ ಸತತ ಯೋಗಿ ಅನ್ನುವಂಥದ್ದು, ಯೋಗಿಗಳು ಯಾವಾಗಲೂ ನನ್ನ ಭಕ್ತರು ಸಂತುಷ್ಟರಿರ್ತಾರನ್ನುವಂಥದ್ದನ್ನು ಹೇಳ್ತಾನೆ. ಸಂತುಷ್ಟನೇ ಆತ್ಮಸಂಯಮನು, ದೃಢಚಿತ್ತದಿಂದ ಭಕ್ತಿಯಲ್ಲಿ ನಿರತನು, ತನ್ನ ಮನಸ್ಸು ಬುದ್ಧಿಯನ್ನು ನನ್ನಲ್ಲಿ ನಿಲ್ಲಿಸಿರುವನು ಅಂಥವನು ಭಕ್ತನು ನನಗೆ ಬಹಳ ಪ್ರಿಯ ಅನ್ನುವಂಥದ್ದು ಪರಮಾತ್ಮ ಈ ಶ್ಲೋಕದಲ್ಲಿ ಹೇಳ್ತಾನೆ. ಒಂದನೇದ್ದು ಸಂತುಷ್ಟನಿರ್ತಾನೆ, ಆತ್ಮ ಸಂಯಮನಿರ್ತಾನೆ, ದೃಢ ಚಿತ್ತದಿಂದಿರ್ತಾನೆ ಹಾಗೂ ಭಕ್ತಿ ಸೇವೆಯಲ್ಲಿ ಯಾವಾಗಲೂ ನಿರತನಾಗಿರುತ್ತಾನೆ ಹಾಗೂ ತನ್ನ ಮನಸ್ಸ ಮತ್ತು ಬುದ್ಧಿಯನ್ನು ನನ್ನಲ್ಲೇ ನಿಂದಿರಿಸ್ತಾನ, ನನ್ನನ್ನೇ ಚಿಂತನೆ ಮಾಡ್ತಾನೆ ಅನ್ನುವಂಥದ್ದನ್ನು ಈ ಶ್ಲೋಕದಲ್ಲಿ ವರ್ಣನೆಯನ್ನು ಮಾಡ್ತಾ ಇದ್ದಾನೆ ಪರಮಾತ್ಮ. ವಾರ್ಷೇವಿನ ಸಾಗರು ತೈಸಾ ಜಳೆ ನಿತ್ಯ ನಿರ್ಭರು ತೈಸಾ ನಿರುಪಚಾರು ಸಂತೋಷಜು. ಮಳೆಗಾಲದ ಹೊರತು ಸಮುದ್ರವು ಯಾವಾಗಲೂ ನೀರಿನಿಂದ ತುಂಬಿರುತ್ತದೆ. ಅಂದರೆ ಯಾವಾಗಲೂ ಸಮುದ್ರ ಬರೇ ಮಳೆಯಿಂದ ಮಾತ್ರ ತುಂಬುವುದಿಲ್ಲ. ಮಳೆ ಇರಲಿಲ್ಲ ಅಂದರೂ ಅದು ತನ್ನ ಒಂದು ಸಮತಲವಾದಂತಹ ಒಂದು ಹೆಂಗೆ ಕಾಪಾಡಿಕೊಂಡು ಹೋಗ್ತದೆಯೋ, ಸಮುದ್ರ ಒಂದೇ ರೀತಿ ಇರುತ್ತದೆಯೋ, ಅದೇ ರೀತಿ ಯಾವ ಭಕ್ತನು ಯಾರು ಅವನಿಗೆ ಮರ್ಯಾದೆಗಳನ್ನು ಮಾಡದಿದ್ದರೂ ಅವನು ಯಾವಾಗಲೂ ಸಂತೋಷವುಳ್ಳವನಾಗಿರುತ್ತಾನೆ. ಯಾರ ಕಡೆಯಿಂದ ಏನೂ ಅಪೇಕ್ಷವನ್ನು ಪಡೆದ ಮಾಡುವುದಿಲ್ಲ. ಅಂದರೆ ಅವನಿಗೆ ಮರ್ಯಾದೆ ಕೊಡಲಿಲ್ಲ ಅಂತಂದ್ರೂ ತಾನು ನನ್ನ ಧ್ಯಾನದಲ್ಲೇ ಇದ್ದು ಸಂತುಷ್ಟನಾಗಿರುತ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ. ವಾವುನಿ ಆಪುಲೆ ಆನ.
ಧರಿಜೋ ಅಂತಃಕರಣ ನಿಶ್ಚಯೇ ಸಾಚಪನ ಜಯಾಚೇನಿ. ಯಾವನು ಮನಕ್ಕೆ ತನ್ನ ಆಣೆಯನ್ನು ಮಾಡಿಕೊಂಡು ಆ ಮನಸ್ಸವನ್ನು ತನ್ನ ಆಧೀನದಲ್ಲಿ ಇಟ್ಟುಕೊಂಡು ಯಾವಾಗಲೂ ನಿಶ್ಚಯವಾಗಿ ನನ್ನ ಸ್ವರೂಪವನ್ನೇ ಧ್ಯಾನಿಸ್ತಾನಲ್ಲ, ಅವನ ಬಹಳ ಒಂದು ಶ್ರೇಷ್ಠವಾದಂಥ ಭಕ್ತಿ ಅನ್ನುವಂಥದ್ದು ಹೇಳ್ತಾನೆ. ಜೀವ ಪರಮಾತ್ಮ ಧೋನಿ ಬೈಸೌನಿ ಐಕಾಸನಿ ಜಯಾಚೇ ಹೃದಯ ಭುವನಿ ವಿರಾಜನಿ. ನೋಡು ಅರ್ಜುನ, ಯಾವ ನಿಜವಾದಂತಹ ಭಕ್ತನು ಜೀವ ಮತ್ತು ಪರಮಾತ್ಮನ ಎರಡರನ್ನು ತನ್ನಲ್ಲೇ ತನ್ನ ಹೃದಯದಲ್ಲಿ ವಿರಾಜಿಸಿಕೊಂಡು ತಾನು ಯಾರು ನನ್ನನ್ನು ಸದೃಢವಾಗಿ ತಿಳಿದುಕೊಂಡಿರ್ತಾನಲ್ಲ, ಅವನು ನಿಜವಾದಂತಹ ಒಂದು ಸಂತುಷ್ಟನು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ಐಸಾ ಯೋಗ ಸಮೃದ್ಧಿ ಹೋಯಿನೆಯ ಜೋ ನಿರವಧಿ ಅರ್ಪಿತವು ಮನಬುದ್ಧಿ ಮಾಝಾಠಾಯಿ. ಈ ಪ್ರಕಾರವಾಗಿ ಅರ್ಜುನ, ಯಾವನು ಯೋಗದಿಂದ ಕೂಡಿಕೊಂಡು ಯಾವಾಗಲೂ ಮನ ಮತ್ತು ಬುದ್ಧಿ ಎರಡನ್ನು, ಆ ಮನಸ್ಸು ಮತ್ತು ಬುದ್ಧಿ ಎರಡನ್ನೂ ನನಗೇ ಅರ್ಪಿಸಿರ್ತಾನೆ, ನನ್ನನ್ನೇ ಧ್ಯಾನಿಸ್ತಿರ್ತಾನೆ, ತನ್ನ ಮನಸ್ಸಿನಲ್ಲಿಯೂ ನನ್ನ ಚಿಂತನೆಯನ್ನು ಮಾಡ್ತಿರ್ತಾನೆ, ಬುದ್ಧಿಯಲ್ಲಿ ನನ್ನ ವಿಚಾರಗಳನ್ನು ಮಾಡ್ತಿರ್ತಾನಲ್ಲ, ಅವನೇ ನಿಜವಾದಂಥ ಸಂತುಷ್ಟನು. ಅಂತೂ ಬಾಹಿರಿ ಯೋಗು ನಿರ್ವಾಳ ಲೇಹಾಯಿ ಚಾಂಗು ತರಿ ಮಾಜ ಅನುರಾಗು ಸಪ್ರೇಮ ಜಯ. ನೋಡು ಅರ್ಜುನ, ಯಾವನು ಒಳಗು ಹೊರಗು ಯೋಗದಿಂದಾಗಿ ಚೆನ್ನಾಗಿ ಪೂರ್ಣನಾಗಿದ್ದರು ನನ್ನ ಪ್ರೀತಿಯನ್ನು ಅಂದರೆ ನನ್ನ ಭಕ್ತಿಯನ್ನು ಅತಿ ಪ್ರೇಮದಿಂದ ಯಾವನು ಮಾಡುವನು ಅಂದರೆ ಯಾವಾಗಲೂ ಅವನು ಯೋಗದಲ್ಲಿ ನಿಪುಣ ಪರಿಪೂರ್ಣವಾಗಿದ್ದರು ಅಂದರೆ ತನ್ನ ಬಾಹ್ಯ ಅಂತಃಕರಣದಲ್ಲಿ ಆಗಿರ್ಬೋದು, ಬಾಹ್ಯ ಕರಣದಲ್ಲಿ ಆಗಿರ್ಬೋದು, ಅಂದರೆ ಅದರಲ್ಲಿನೂ ತಾನು ಪರಿಪೂರ್ಣವಾದಂಥ ಜ್ಞಾನವನ್ನು ಪಡ್ಕೊಂಡ್ರೂ ಅವನ ಭಕ್ತಿ ಸೇವೆಯಲ್ಲಿ ಪೂರ್ಣ ಸಂತುಷ್ಟನಾಗಿರ್ತಾನೆ. ಅಂದರೆ ಅಂಥ ಒಂದು ಭಕ್ತರ ಲಕ್ಷಣವನ್ನು ಹೇಳ್ತಾ ಇದ್ದಾನೆ. ಅರ್ಜುನ ತೋ ಭಕ್ತು ತೋಚಿ ಯೋಗಿ ತೋಚಿ ಮುಕ್ತು ತೋ ವಲ್ಲಭಾಯ ಕಾಂತು ಐಸಾ ಪಡಿಯೇ. ಅರ್ಜುನ, ಥೋ ಭಕ್ತು ಅವನೇ ನನ್ನ ಭಕ್ತ, ತೋಚಿ ಯೋಗಿ ತೋಚಿ ಮುಕ್ತು ಅವನೇ ನಿಜವಾದಂತಹ ಯೋಗಿ, ಅವನೇ ನಿಜವಾದಂತಹ ಮುಕ್ತನು. ಅಷ್ಟೇ ಅಲ್ಲ, ಅವನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಿಜವಾದಂಥ ಒಂದು ಉದಾಹರಣೆಯನ್ನು ಕೊಡಬೇಕಾದ್ರೆ ಅವನೇ ಸ್ತ್ರೀಯು ನಾನೇ ಪತಿ ಅನ್ನುವಂಥ ಪ್ರೇಮವನ್ನು ಇಟ್ಟುಕೊಂಡಿರುತ್ತಾನೆ. ಅಂದರೆ ಪೂರ್ಣನೇ ಪರಮಾತ್ಮನೇ ನನ್ನ ಒಂದು ಪತಿ ಅನ್ನುವಂಥದ್ದು ತಿಳಿದುಕೊಂಡಿರ್ತಾನೆ ಅಂತ ಒಂದು ಭಕ್ತಿಯನ್ನು ಮಾಡ್ತಾನೆ. ಅವನೇ ನಿಜವಾದ ಸಂತುಷ್ಟನು. ವೇನಾತು ಆವಡಿ ಮಜ ಜೀವಾಚಿಯ ಪಾಡಿ ಏಚಿಯೇತ ತೋಕಡೆ ರೂಪಕರಣೆ. ಪರಮಾತ್ಮ ಹೇಳ್ತಾನೆ, ಏನಾತು ಆವಡಿ ಮಜ ಜೀವಾಚಿಯ ಪಾಡಿ ಅಂದರೆ ನಿಜವಾದಂಥದ್ದು ಹೇಳಬೇಕಂತಂದ್ರೆ ಅವನು ಸತಿ ನಾನು ಪತಿ ಅನ್ನುವಂಥದ್ದು ತಿಳಿದುಕೊಂಡಾನೆ, ಅದು ಹೇಳಿದ್ರೂ ಕಡಿಮೆ ಆದಿತ್ತು. ಅಷ್ಟೆಲ್ಲ, ಅವನು ನಿಜವಾದಂಥ ನನ್ನ ಪ್ರಾಣಕ್ಕಿಂತ ಹೆಚ್ಚು ಅವನನ್ನು ನಾನು ಪ್ರೀತಿಸ್ತೇನೆ ಅಂತೇಳಿ ಪರಮಾತ್ಮ ಒಂದು ಭಕ್ತರ ಒಂದು ಭಕ್ತಿಯನ್ನು ವರ್ಣನೆ ಮಾಡ್ತಾ ಇದ್ದಾನೆ. ತರಿ ಪಡಿಯಂತಯಾಚಿ ಕಹಾನಿ ಈ ಬುಲಚಿಯ ಭರಣಿ ಇಯಾ ತವನ ಭೋಲನಿ ಪರಿ ಬೋಲವಿ ಶ್ರದ್ಧಾ. ಪರಮಾತ್ಮ ಎಷ್ಟು ಅಂತಃಕರಣ ಅಂತಂದ್ರೆ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಮಾತಿನಲ್ಲಿ ಆ ಪರಮ ಭಕ್ತರು ನಿಜವಾದಂತಹ ನನ್ನನ್ನು ತನ್ನ ಪತಿ ಅಂತ ತಿಳಿದುಕೊಂಡಾರಂತ ತಿಳ್ಕೊಂತ ಅದಕ್ಕೂ ಒಂದು ಉದಾಹರಣೆಯನ್ನ ಪರಮಾತ್ಮ ಕೊಟ್ಟ. ಅದಕ್ಕಿಂತನೂ ಹೆಚ್ಚು ಅವ್ರು ಹಂಗೆ ತಿಳ್ಕೊಂಡಾರಂದ್ರೆ ಅವರನ್ನು ನಾನು ನನ್ನ ಜೀವದಕ್ಕಿಂತ ಹೆಚ್ಚು ಅವರನ್ನು ನಾನು ಪ್ರೀತಿಸ್ತೀನಿ. ಅಷ್ಟೇ ಅಲ್ಲ, ಇದನ್ನೆಲ್ಲ ಹೇಳಿದರೂ ಇಷ್ಟೆಲ್ಲ ನನ್ನ ಜೀವವನ್ನು ನನ್ನ ಭಕ್ತರಿಗೆ ಅರ್ಪಣೆ ಮಾಡಿದರೂ ಕಡಿಮೆ, ಅಂದರೆ ಅದನ್ನು ಮಾತಿನಿಂದ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ನಿಜವಾದಂಥ ನನ್ನ ಭಕ್ತರು ಸಂತುಷ್ಟರಿರ್ತಾರೆ. ನಿಜವಾದಂತಹ ಅವರದ ವರ್ಣನೆ ಮಾಡಲಿಕ್ಕೆ ನನಗೆ ಸಾಧ್ಯ ಇಲ್ಲ ಅಂತೇಳಿ ಪರಮಾತ್ಮ ಅರ್ಜುನಿಗೆ ಹೇಳ್ತಾ ಇದ್ದಾನೆ. ಮನೋನೇಗಹ ಅಮ್ಮ ವೇಗಾಲಿ ಉಪಮಾ ಏರ್ವಿ ಕಾಯಿ ಪ್ರೇಮ ಅನುವಾದುವಸೇ. ಅಂತೆ ನಾನು ಪ್ರೇಮದ ಭರದಲ್ಲಿ ಹೀಗೆ ಹೋಲಿಸಿ ಹೇಳಿಬಿಟ್ಟೆನು, ಇಲ್ಲವಾದರೆ ಇಂಥ ಪ್ರೇಮವನ್ನು ವರ್ಣಿಸಲಿಕ್ಕೆ ಹೇಳಲಿಕ್ಕೆ ಬರುವುದೇನು? ಆಥಾಂ ಅಸೋಹಿ ಕಿರೀಟಿ ಪೈ ಪ್ರಿಯಾಚಿಯ ಗೋಷ್ಠಿ ದುನತಾವ ಉಠಿ ಆವಡಿಗಹ. ಅರ್ಜುನ, ಇನ್ನು ಪ್ರೇಮದ ಮಾತುಗಳು ಒಟ್ಟಿಗಿರಲಿ, ಪ್ರೇಮದ ಮನುಷ್ಯರ ಮಾತುಗಳು ಹೊರಡಲು ಪ್ರೇಮವು ಹೆಚ್ಚು ಎರಡಷ್ಟಾಗುವುದು. ದಯಾಹಿ ವರಿ ವಿಪಾಯಿ ಪ್ರೇಮಳು ಸಂಪಾದಿ ಹೋಯಿ ತೀ ಗೂಡಿಸಿ ಆಹಿ ಕಾಂಡಾಳ ಮಗಃ.
ಹೀಗಿದ್ದು ಭಕ್ತರ ಮೇಲೆ ಅಕಸ್ಮಾತಾಗಿ ಪ್ರೇಮಗಳ ಮಾತವನ್ನು ಆಡುವನು ಕೂಡಿದರೆ ಆ ಪ್ರೇಮಕ್ಕೆ ಬೇಸರ ಬರುವುದೇನು? ಅಂದ್ರೆ ಬೇಸರ ಏನಾರು ಬರ್ತೈತೆ ಅಂತ ಕೇಳ್ತಾರೆ. ಅಂದ್ರೆ
म्हणोनि गा पांडुसुता, तू प्रियानिया तोची श्रोता, वरी प्रियाचिया वाता प्रसंगे आली.
ಅದರಂತೆ ಅರ್ಜುನ, ನೀನು ಪ್ರಿಯವನು ಮತ್ತು ನೀನೇ ಪ್ರೇಮದಿಂದ ಕೇಳುವನಾಗಿರುವೆ. ಅಂದರೆ ನನಗೆ ನೀನೇ ಬಹಳ ಪ್ರಿಯನು ಹಾಗೂ ನೀನು ಈ ಭಕ್ತರ ಒಂದು ಲಕ್ಷಣಗಳನ್ನು ನೀನು ಪ್ರೇಮದಿಂದ ಕೇಳ್ತೀಯಲ್ಲ, ಅದಕ್ಕಾಗಿ ಇದರ ಭಕ್ತರ ಮಾತುಗಳನ್ನು ನಿನಗೆ ಹೇಳ್ತಾ ಇದ್ದೀನಿ. ಈಗ ಭಕ್ತರ ಲಕ್ಷಣಗಳನ್ನು ಹೇಳುವ ಭಾಗ್ಯ ನಿನಗೆ ಬಂದಿದೆ. ನೀನು ಅಂತಃಕರಣ ಶುದ್ಧಿಯಾಗಿ ಕೇಳು.
तरी आता भोलो भले या सखा मी सलो, ऐसा मनातला ठेवी ढोलो लागला ठेवू.
ಮಗ ಮನೆ ಜಾಣ ತಯಾ ಭಕ್ತಾಂಚೆ ಲಕ್ಷಣ, ಜया मी ಅಂತಃಕರಣ ಬೈಸೋ ಘಾಲಿ. ಕೃಷ್ಣ ಪರಮಾತ್ಮ ಭಕ್ತರ ಒಂದು ಸಂತುಷ್ಟತೆಯನ್ನು ನೋಡಿದಾಗ ತಾನು ಮೈಮರೆತು ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಅರ್ಜುನ, ಇವತ್ತು ಈ ಭಕ್ತರ ಒಂದು ಇರುವಿಕೆಯನ್ನು ತಿಳಿಯಬೇಕಾದರೆ ನಿಂದು ಒಂದು ಭಾಗ್ಯ ಅಂತ ಭಕ್ತರ ಒಂದು ಭಾಗ್ಯ ಇರುವುದರಿಂದ ಇದು ನಿನಗೆ ಇವತ್ತು ತಿಳಿಯಲಿಕ್ಕೆ ಅನುಕೂಲವಾಯಿತು. ಕೃಷ್ಣ ಪರಮಾತ್ಮ ಕೊನೆಯದಾಗಿ ಅರ್ಜುನಿಗೆ ಭಕ್ತರ ಲಕ್ಷಣಗಳನ್ನು ಹೇಳ್ತಾ, ಅಷ್ಟೇ ಅಲ್ಲ, ನನ್ನ ಭಕ್ತರು ನನ್ನನ್ನು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡಿದ್ದಾರಲ್ಲ, ಅದೇ ಭಕ್ತರನ್ನು ನನ್ನ ಹೃದಯ ಮಂದಿರದಲ್ಲಿ ಇಟ್ಟುಕೊಂಡು ನಾನು ಆನಂದವನ್ನು ಪಡ್ತಾ ಇದ್ದೀನಿ ಅಂತ.
ಸಂತುಷ್ಟಂ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತೋ ಮನೋ ಬುದ್ಧಿ ಯೋ ಮದ್ಭಕ್ತ ಸಮೇ ಪ್ರಿಯ.
ಈ ರೀತಿಯಾಗಿ ವರ್ಣಿಸ್ತಾ ಭಕ್ತರ ಲಕ್ಷಣಗಳನ್ನು ನಾನು ಇನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತೀನಿ. ನೀನು ಅಂತಃಕರಣ ಶುಚಿಯಾಗಿ ಕೇಳು ಅಂಥೇಳಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಮುಂದಿನ ಶ್ಲೋಕದಲ್ಲಿ ಭಕ್ತರ ಲಕ್ಷಣಗಳನ್ನು ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಇಲ್ಲಿಯವರೆಗೆ ತಾವು ಈ ಭಗವದ್ಗೀತೆಯ ಪರಮಾತ್ಮನ ಒಂದು ಭಕ್ತಿ ಯೋಗವನ್ನು ಶ್ರವಣ ಮಾಡಿದ್ದಕ್ಕೆ ಧನ್ಯವಾದಗಳು. ತಾವೆಲ್ಲರೂ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಸಬ್ಸ್ಕ್ರೈಬ್ನಿಂದ ಭಕ್ತಿಯ ಸೇವೆಯ ಇದೊಂದು ಸಹಾಯವಾಗುತ್ತದೆ. ಅದಕ್ಕಾಗಿ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.